Hi friends, welcome to Divakar Tech World. ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಕನ್ನಡದಲ್ಲಿ ಹೊಸ ಟೆಕ್ನಾಲಜಿ ಬಗ್ಗೆ ತಿಳಿಬೇಕಂದ್ರೆ ವಿಡಿಯೋದ ಕೆಳಗಿರುವ Subscribe ಮೇಲೆ ಕ್ಲಿಕ್ ಮಾಡಿ. ಇದರ ಜೊತೆನೆ ನೀವು ಪಕ್ಕದಲ್ಲಿರುವ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಾವು ಹೊಸ ವಿಡಿಯೋಗಳನ್ನು ಅಪ್ಡೇಟ್ ಮಾಡಿದ್ರೆ ನಿಮಗೆ ಮೊದಲು ಸಿಗುತ್ತೆ.
ಗೆಳೆಯರೇ, ಒಂದು ಆರೇಳು ವರ್ಷದ ಹಿಂದೆ Nokia mobile ಅನ್ನ ಹೆಚ್ಚು ಯೂಸ್ ಮಾಡ್ತಾ ಇದ್ರು. ನಾವು ಫಸ್ಟ್ ಯೂಸ್ ಮಾಡಿದ್ದು Nokia mobile. ನೀವು ಕೂಡ Nokia mobile ಅನ್ನ ಫಸ್ಟ್ ಯೂಸ್ ಮಾಡಿರ್ಬೋದು. ಈ ಆಂಡ್ರಾಯ್ಡ್ ಬಂದ್ಮೇಲೆ ನೋಕಿಯಾ ವ್ಯಾಲ್ಯೂ ಕಡಿಮೆ ಆಗಿತ್ತು. ಯಾಕಂದ್ರೆ ಜನರು ಆಂಡ್ರಾಯ್ಡ್ ಅನ್ನ ಹೆಚ್ಚು ಇಷ್ಟಪಟ್ಟರು. ಈಗೂ ಕೂಡ ಆಂಡ್ರಾಯ್ಡ್ ಅನ್ನ ಹೆಚ್ಚು ಇಷ್ಟಪಡ್ತಾ ಇದ್ದಾರೆ. ಆದ್ರೆ ಇದೀಗ ಮತ್ತೆ Nokia mobile ಬರ್ತಾ ಇದೆ, ಅದು ಆಂಡ್ರಾಯ್ಡ್ ನಲ್ಲಿ. ಇವತ್ತು ಅಂದ್ರೆ ಜೂನ್ ತರ್ಟೀನ್ ಗೆ ನೋಕಿಯಾ ತ್ರೀ, ನೋಕಿಯಾ ಫೈವ್ ಮತ್ತು ನೋಕಿಯಾ ಸಿಕ್ಸ್ ಅಫಿಷಿಯಲ್ ಆಗಿ ಲಾಂಚ್ ಆಗಿದೆ. ಸೊ ನೋಕಿಯಾ ತ್ರೀ ಮತ್ತು ನೋಕಿಯಾ ಫೈವ್ ನಿಮಗೆ ಆಫ್ಲೈನ್ ಅಲ್ಲಿ ಸಿಗುತ್ತೆ, ಅಂದ್ರೆ ಮೊಬೈಲ್ ಸ್ಟೋರ್ ಗಳಲ್ಲಿ ಸಿಗುತ್ತೆ.
ಇದೆ.
ನೋಕಿಯಾ ಸಿಕ್ಸ್ ಮಾತ್ರ ನಿಮಗೆ ಆನ್ಲೈನ್ ಅಲ್ಲಿ ಸಿಗುತ್ತೆ. ನೋಕಿಯಾ ತ್ರೀ ನಿಮಗೆ ಒಂಬತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಜೂನ್ ಸಿಕ್ಸ್ಟೀನ್ ಇಂದ ಸಿಗಲಿದೆ. ನೋಕಿಯಾ ಫೈವ್ ನಿಮಗೆ ಹನ್ನೆರಡು ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಜುಲೈ ಸೆವೆನ್ ಇಂದ ಸಿಗಲಿದೆ. ಹಾಗೂ ನೋಕಿಯಾ ಸಿಕ್ಸ್ ನಿಮಗೆ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಜುಲೈ ಎಂಡ್ ಅಲ್ಲಿ ಸಿಗಲಿದೆ. ಈ Nokia mobile ಪ್ರೈಸ್ ಗೊತ್ತಾಯ್ತು ನಿಮಗೆ ಮತ್ತು ಯಾವಾಗ ಸಿಗುತ್ತಂತ ಗೊತ್ತಾಯ್ತು. ಇದರ ಸ್ಪೆಸಿಫಿಕೇಶನ್ ಬಗ್ಗೆ ಶಾರ್ಟ್ ಆಗಿ ನೋಡೋಣ ಬನ್ನಿ. ಈ ನೋಕಿಯಾ ಸಿಕ್ಸ್ ಅಲ್ಲಿ ನಿಮಗೆ five point five inch H D screen ಸಿಗುತ್ತೆ ಹಾಗೂ ಗೋರಿಲ್ಲಾ ಗ್ಲಾಸ್ ಡಿಸ್ಪ್ಲೇ ಸಿಗುತ್ತೆ. ಇದರಲ್ಲಿ Qualcomm Snapdragon processor use ಮಾಡಿದ್ದಾರೆ. ತ್ರೀ ಜಿ ಬಿ ರ್ಯಾಮ್ ಮತ್ತು thirty two G B internal storage ಸಿಗುತ್ತೆ. ಇದರ ಕ್ಯಾಮರಾ ಬಗ್ಗೆ ಹೇಳೋದಾದ್ರೆ ಸಿಕ್ಸ್ಟೀನ್ ಎಂ ಪಿ ಬ್ಯಾಕ್ ಸಿಗುತ್ತೆ ನಿಮಗೆ, ಏಟ್ ಎಂ ಪಿ ಫ್ರಂಟ್ ಸಿಗುತ್ತೆ. ತ್ರೀ ತೌಸಂಡ್ ಎಂ ಎಚ್ ನ ಬ್ಯಾಟರಿ ಇದೆ ಹಾಗೂ ಇದು ಜಿಯೋ ಫೋರ್ ಜಿ ಅನ್ನ ಸಪೋರ್ಟ್ ಮಾಡುತ್ತೆ. ಇದರಲ್ಲಿ ನಿಮಗೆ ಫಿಂಗರ್ ಪ್ರಿಂಟ್ ಸ್ಕ್ಯಾನರ್ ಕೂಡ ಸಿಗುತ್ತೆ. ಸೊ ಹದಿನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಈ ಫೀಚರ್ಸ್ ಗೆ ಸ್ವಲ್ಪ ಹೆಚ್ಚಾಯಿತು ಅನ್ಸುತ್ತೆ. ಇನ್ನು ನೋಕಿಯಾ ಫೈವ್ ಬಗ್ಗೆ ಹೇಳೋದಾದ್ರೆ ನಿಮಗೆ ಇಲ್ಲಿ five point two inch H D screen ಸಿಗುತ್ತೆ ಹಾಗೂ ಇದರ ಜೊತೆ ನಿಮಗೆ ಗೊರಿಲ್ಲಾ ಗ್ಲಾಸ್ ಡಿಸ್ಪ್ಲೇ ಕೂಡ ಸಿಗುತ್ತೆ. ಇಲ್ಲಿ ನಿಮಗೆ two G B RAM, sixteen G B internal storage, thirteen M P back camera ಹಾಗೂ ಏಟ್ ಎಂ ಪಿ ಫ್ರಂಟ್ ಸಿಗುತ್ತೆ. ಇಲ್ಲಿ ಬ್ಯಾಟರಿ ನಿಮಗೆ ನೋಕಿಯಾ ಸಿಕ್ಸ್ ತರನೇ ತ್ರೀ ತೌಸಂಡ್ ಎಂ ಎಚ್ ಸಿಗುತ್ತೆ ಹಾಗೂ ಇದು ಜಿಯೋ ಫೋರ್ ಜಿ ಅನ್ನು ಸಪೋರ್ಟ್ ಮಾಡುತ್ತೆ. ಇನ್ನು ನೋಕಿಯಾ ತ್ರೀ ಸ್ಪೆಸಿಫಿಕೇಶನ್ ನೋಡೋದಾದ್ರೆ ನಿಮಗೆ ಇಲ್ಲಿ five inch H D screen ಸಿಗುತ್ತೆ ಹಾಗೂ ಇದರ ಜೊತೆ ಗೊರಿಲ್ಲಾ ಗ್ಲಾಸ್ ಡಿಸ್ಪ್ಲೇ ಕೂಡ ಸಿಗುತ್ತೆ. ಇಲ್ಲಿ ಕೂಡ two G B RAM, sixteen G B internal storage ಹಾಗೂ ಫ್ರಂಟ್ ಕ್ಯಾಮರಾ, ಬ್ಯಾಕ್ ಕ್ಯಾಮರಾ ಎರಡು ಕ್ಯಾಮರಾ ಬಂದು ಏಟ್ ಮೆಗಾ ಪಿಕ್ಸೆಲ್ ಆಗಿರುತ್ತೆ ಹಾಗೂ ನಿಮಗೆ ಇಲ್ಲಿ two thousand six fifty M H ನ ಬ್ಯಾಟರಿ ಸಿಗುತ್ತೆ. ಇದು ಕೂಡ ಜಿಯೋ ಫೋರ್ ಜಿ ಅನ್ನು ಸಪೋರ್ಟ್ ಮಾಡುತ್ತೆ. ಈ ನೋಕಿಯಾ ತ್ರೀ ಅಲ್ಲಿ ಮೀಡಿಯಾಟೆಕ್ ಪ್ರೊಸೆಸರ್ ಯೂಸ್ ಮಾಡಿ ತಪ್ಪು ಮಾಡಿದ್ದಾರೆ ಅನ್ಸುತ್ತೆ. ಯಾಕಂದ್ರೆ ಈ ಮೀಡಿಯಾಟೆಕ್ ಪ್ರೊಸೆಸರ್ ಯೂಸ್ ಮಾಡೋದ್ರಿಂದ ಬ್ಯಾಟರಿ ಫಾಸ್ಟ್ ಆಗಿ ಖಾಲಿ ಆಗುತ್ತೆ ಹಾಗೂ ಮೊಬೈಲ್ ತುಂಬಾ ಹೀಟ್ ಆಗುತ್ತೆ. ಈ ಮೂರು ಮೊಬೈಲ್ಗಳಲ್ಲಿ ನೋಕಿಯಾ ಸಿಕ್ಸ್ ನಮಗೆ ಬೆಸ್ಟ್ ಅನ್ಸುತ್ತೆ. ಇವಾಗ ರೀಸೆಂಟ್ ಆಗಿ ಇಂಡಿಯಾದಲ್ಲಿ ಹೆಚ್ಚು ಸೇಲ್ ಆಗ್ತಿರೋ ಮೊಬೈಲ್ ಯಾವ್ದಂದ್ರೆ ಶೋಮಿ. ಸೊ ಈ ಶೋಮಿ ಮೊಬೈಲ್ ಮುಂದೆ Nokia mobile ಗೆಲ್ಲುತ್ತಾ ಸೋಲುತ್ತಾ ಅಂತ ಕಾದ್ ನೋಡ್ಬೇಕು. ನೀವು ಕೂಡ Nokia mobile ಅನ್ನು ಇಷ್ಟಪಡ್ತೀರಾ? ಹಾಗಾದ್ರೆ ವಿಡಿಯೋನ ಲೈಕ್ ಮಾಡಿ ಹಾಗೂ ಈ Nokia mobile ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ನಲ್ಲಿ ತಿಳಿಸಿ. ಸೊ ನೋಕಿಯಾ ಬಗ್ಗೆ ಮುಂದಿನ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. Thanks for watching. Take care.